ಕೆಲವರು ಬೇಕಾಬಿಟ್ಟಿಯಲ್ಲಿ ಸುಮಾರು ಮಾತುಗಳು ಮಾತಾಡ್ತಾರೆ, ಆದರೆ ಇದಕ್ಕೆ ಇತಿಮಿತಿ ಇರಬೇಕು. ಮಾತಾಡಿದ್ರೆ ನಗರಸಭೆಯಲ್ಲಿ ಅಕೌಂಟಲ್ಲಿ ಕೋಟಿ ಕೋಟಿಗಳು ದುಡ್ಡಿದೆ ಅಂತಾರೆ. ಆ ಕೋಟಿಗಳು ದುಡ್ಡು ಇರೋದೋ ಅಥವಾ ಕೋಟಿಗಳು ಇರೋದೋ ಗೊತ್ತಿಲ್ಲ ಅಕೌಂಟ್ಗಳಲ್ಲಿ. ಈಗವರೆಗೂ ನಮ್ಮ ಗೌರವಧನ ಕೊಟ್ಟಿಲ್ಲ ಕಮಿಷನರ್ ಅವರು. ಕೇಳಿದ್ರೆ ಅಕೌಂಟ್ಗಳು ಸರಿ ಇಲ್ಲ ಅಂತ ಯಾರಿಗೂ ಹೇಳ್ತಾರಂತೆ. ಒಬ್ಬ ಮಾಧ್ಯಮ ಮಿತ್ರ ಸ್ನೇಹಿತನಿಗೆ ಅಕೌಂಟ್ಗಳು ಸರಿ ಇದ್ದರೆ 16,000 ರೂಪಾಯಿ ಹೇಗೆ ಬರ್ತದೆ, ಕೆಲವ್ರಿಗೆ 32,000 ಹೇಗೆ ಬರ್ತದೆ, ಇವೆಲ್ಲ ಗಮನಿಸಬೇಕು. ಈ ಗಮನಿಸ್ಬಿಟ್ಟು ದಯವಿಟ್ಟು ನಮ್ಮ ಗೌರವಧನ ಏನಿದೆ, ನಾವು ಸೇವೆ ಮಾಡಿರುವಂಥವ್ರು, ನಾವೇನು ಅಧಿಕಾರಿಗಳಾಗಿ ಸಂಬಳಗಳು ತೊಗೊಂಡಿರೋರಲ್ಲ, ನಾವು ಸೇವೆ ಮಾಡಿರೋವಂಥವ್ರು. ಆ ಸೇವೆ ಮಾಡಿರೋದ್ರಿಂದ ನಮಗೆ ಸರ್ಕಾರ ಗುರುತಿಸಿ ನಮಗೆ ಗೌರವಧನವನ್ನು ಕೊಡುತ್ತೆ. ಆ ಗೌರವಧನ ಕೊಡೋಕ್ಕೆ ಇವ್ರಿಗೆ ಶಕ್ತಿ ಇಲ್ದಿದ್ರೆ ಇನ್ನೇನು ಮಾತಾಡ್ಬೇಕು ಹೇಳಿ? ಲೈಟ್ಗಳು ಹೋದರೆ ಕೇಳಬಾರ್ದು, ಮೋರಿಗಳು ಫುಲ್ ಆಗಿದ್ರೆ ಕೇಳಬಾರ್ದು, ಕಸ ಇದ್ರೆ ಕೇಳಬಾರ್ದು, ಚಿಂತಾಮಣಿ ಏನಾದ್ರೂ ಕೇಳಬಾರ್ದು, ಹೇಳಬಾರ್ದು. ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ಇವರಿಗೆ ಕಾನ್ಫರೆನ್ಸ್ಗಳು ಮಾಡೋಕ್ಕೆ ಯಾರು ಅಧಿಕಾರ ಕೊಟ್ಟರು? ಏನು DC permission ಕೊಟ್ರಾ? ಪ್ರೆಸ್ ಮೀಟ್ಗಳು ಮಾಡೋಕ್ಕೆ ಅಥವಾ ಮಿನಿಸ್ಟರ್ಗಳು ಕೊಟ್ರಾ? ಪದೇ ಪದೇ ಏನು ಅಂದ್ಕೊಂಡಿದ್ದಾರೆ ಇವರು? ಏನಾದ್ರೂ ಸರ್ಕಾರಿ ಅಧಿಕಾರಿ, ಇವ್ರ ಲಿಮಿಟ್ ಏನಂದರೆ ಕೆಲಸ ಮಾಡಿ ಇವ್ರ ಹತ್ರ ಸಂಬಳ ತಗೊಳ್ಳೋವಂಥದ್ದು ಸರ್ಕಾರದಿಂದ. ನಾವೆಲ್ಲ ಜನಪ್ರತಿನಿಧಿಗಳು, ನಾವೆಲ್ಲ ಸೇವೆ ಮಾಡೋವರು. ಹಾಗೆ ನನ್ನ ಇಂಟ್ರೆಸ್ಟ್ ಇದ್ದರೆ, ನಾನು ಪದೇ ಪದೇ ಹೇಳ್ತೀನಿ, ಹಾಗೆ ನನ್ನ ಇಂಟ್ರೆಸ್ಟ್ ಇದ್ದರೆ ರಾಜಕೀಯ ವ್ಯಕ್ತಿಗಳ ಥರ ಮಾತಾಡಬೇಕಾದ್ರೆ ಸಂವಿಧಾನದಲ್ಲಿ ಹಕ್ಕಿದೆ. ಆಚೆ ಬಂದು ರಾಜೀನಾಮೆ ಕೊಟ್ಬಿಟ್ಟು ರೆಡಿ ಆಗಲಿ, ನಗರಸಭೆಗಾದ್ರಾಗಲಿ, ZPಗಾಗಲಿ, TPSಗಾಗಲಿ, ಗ್ರಾಮ ಪಂಚಾಯತ್ ಆಗಲಿ, ರೆಡಿ ಆಗಿ ಬರಲಿ, ನೋಡೋಣ. ಅಲ್ಲಿ ಆ ಸ್ಥಾನದಲ್ಲಿ ಕೂತ್ಕೊಂಡು ಏನಾದ್ರೂ ಮಾತಾಡೋದು ಎಷ್ಟು ಮಟ್ಟಕ್ಕೆ ಸರಿ? ಅವೆಲ್ಲ ನಡೆಯೋದಿಲ್ಲ. ಫಸ್ಟ್ ನಮ್ಗೆ ಗೌರವಧನ ಕೊಡಬೇಕು. ಇಲ್ದಿದ್ರೆ 2-3 ದಿವಸದಲ್ಲಿ ನಾನು ಧರಣಿ ಕೂತ್ಕೊತೀನಿ ಅಲ್ಲಿ ಆಫೀಸ್ ಮುಂದೆ. ಸರ್, 8 ತಿಂಗಳಲ್ಲಿ ಗೌರವಧನ ಕೊಡಬೇಕಾಗಿತ್ತು. ಆ 8 ತಿಂಗಳಲ್ಲಿ ಕೆಲವ್ರಿಗೆ ಎಲ್ಲೋ ಟೂರ್ ಹೋಗಿದ್ರಂತೆ, ಟೂರ್ ಪ್ರೋಗ್ರಾಮ್, ಅವ್ರಿಗೆ 32,000 ಹಾಕವ್ರೆ, ನಮಗೆ 16,000 ಹಾಕಿದ್ದಾರೆ. ನಾನು ಹೇಳ್ದೆ ಅಲ್ಲ, ಪಕ್ಷಪಾತ ಧೋರಣೆ ಅಂತ. ಇವ್ರು ಬೇಕಾಗಿರೋರ್ಗೆ ಏನು ಬೇಕಾದ್ರೂ ಮಾಡ್ಕೊಳ್ತಾರೆ, ನಮ್ಗೆ ಕೇಳಿದ್ರೆ ಕೊಡ್ತೀನಂತ. ಅಂದರೆ ನೆಗ್ಲಿಜೆನ್ಸಿ, ಪ್ರತಿಯೊಂದು ನೆಗ್ಲಿಜೆನ್ಸಿ. ಎಷ್ಟು ದಿವಸ ಈ ರೀತಿ ನಡೆಯುತ್ತೆ? ಏನು ತುಗ್ಲಕ್ ದರ್ಬಾರ, ಹಿಟ್ಲರ್ ಶಾಹಿ ದರ್ಬಾರ?
ನಿಮ್ಗೆ ಎಷ್ಟು ಬರ್ಬೇಕು ಸರ್?
ಇನ್ನು 16,000 ಬರಬೇಕು, ಇನ್ನೂ ಜಾಸ್ತಿ ಬರಬೇಕು. ಇವ್ರು ಹೇಳೋ ಪ್ರಕಾರ 8 ತಿಂಗಳಿಂದ ಅಂದರೆ 16,000 ಬರಬೇಕು.
ತಿಂಗಳಿಗೆ 2,000.
ಹೌದು, 4,000. ಅದರಿಂದ ದಯವಿಟ್ಟು ಯಾವುದೇ ಕಾರಣಕ್ಕೂ ನಾವು ಯಾರಿಗೂ ಕಾಲಿಗೂ ನಮಸ್ಕಾರಗಳು ಆಗಲ್ಲ, ಯಾರಿಗೂ ಜೀ ಹುಜೂರಿ ಮಾಡಲ್ಲ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ.